ಕಳೆದ ಕೆಲವು ದಿನಗಳಿಂದ ಕುಣಗುಂದದ ವಿಜಯ ಮಹಾಂತೇಶ್ ಸಂಘದಲ್ಲಿ ಕೆಲವು ಅಹಿತಕರ ಘಟನೆಗಳು ನಡೀತಾ ಇವೆ ಇದರ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳ ದೃಷ್ಟಿಯಿಂದ ನಿಮ್ಮಲ್ಲಿ ಎಲ್ಲರನ್ನು ಕರೆದಿದೆ ಇದು ನೂರಾರು ವರ್ಷದ ಇತಿಹಾಸ ಇರುವಂತಹ ಸಂಸ್ಥೆ ಅಧ್ಯಕ್ಷರು ಉಪಾಧ್ಯಕ್ಷರು ಇಲಕಂಡ ಚಿತ್ರಿಗೆ ಸಂಸ್ಥಾನ ಮಠದ ಪೂಜ್ಯರೇ ಇದರ ಮೊದಲನೇ ಮೊದಲಿನಿಂದಲೂ ಅಧ್ಯಕ್ಷರಾಗಿ ಬಂದಿದ್ದಾರೆ ಅವರ ಮಾರ್ಗದರ್ಶನದಲ್ಲಿ ಸಂಸ್ಥೆಯ ಆಡಳಿತಗಳೆಲ್ಲ ನಡೀತಾ ಇದೆ ನಮ್ಮಂಥವರು ಚೇರ್ಮನ್ ಗೌರವ ಕಾರ್ಯದರ್ಶಿಗಳು ಬೇಕಾದರ್ಶನ ಬಂದಾರ ಬೇಕಾದರ್ಶನ ಹೋಗ್ಯಾರ ಮುಂದೂ ಮುಂದನು ಬರ್ತಿರ್ತಾರ ಮುಂದನು ಹೋಗ್ತಿರ್ತಾರ ಇದು ಶಾಶ್ವತವಾಗಿ ನಾವೆಲ್ಲ ಇಲ್ಲಿರುವಂಥವ್ರು ಅಲ್ಲ ಇದು ಸಾರ್ವಜನಿಕವಾದಂಥ ಶಿಕ್ಷಣ ಸಂಸ್ಥೆ ಈಗೇನು ನಾವು ಇಲ್ಲಿ ಇದರ ಕ್ಯಾಂಪಸ್ಗಳು ನಾಲ್ಕು ಕ್ಯಾಂಪಸ್ಗಳಿವೆ ಇಲ್ಲಿ ಒರಿಜಿನಲ್ ಆಗಿ ಹೈಸ್ಕೂಲು ಡಿಗ್ರಿ ಕಾಲೇಜ್ ಕ್ಯಾಂಪಸ್ಸು ಪಾಲಿಟೆಕ್ನಿಕ್ ಕಾಲೇಜ್ ಕ್ಯಾಂಪಸ್ಸು ಬೋರ್ಡಿಂಗು ಮತ್ತು ಹಾಸ್ಟೆಲ್ಗಳ ಕ್ಯಾಂಪಸ್ಸು ಕ್ಯಾಂಪಸ್ಸು ಈ ರೀತಿ ನಾಲ್ಕು ಕ್ಯಾಂಪಸ್ಗಳಿದ್ದಾವೆ ಅಕ್ಕಮಹಾದೇವಿ ಮಂದಿರವು ಕೂಡ ನಮ್ಮ ಸಂಸ್ಥೆಯ ಆಧೀನದಲ್ಲಿಯೇ ನಡೀತಾ ಇರೋದನ್ನು ನಿಮ್ಮ ಗಮನಕ್ಕೆ ನಾನು ತರೋದಕ್ಕೆ ಬಯಸ್ತೇನೆ ಈ ಸಂಸ್ಥೆ ಹಳೆ ಕ್ಯಾಂಪಸ್ ಅಂತೀವಿ ನಾವು ನಾವಿದ್ವಿ ಓಲ್ಡ್ ಕ್ಯಾಂಪಸ್ ಇದು ಹೈಸ್ಕೂಲು ಇಲ್ಲಿ ಗರ್ಲಸ್ ಗುರುಬಸವಾರಿ ಮಠ ಮಾಸ್ತರವರ ಹೆಸರಲ್ಲಿ ನಡೆಯುವಂಥ ಗರ್ಲ್ಸ್ ಹೈಸ್ಕೂಲು ಫಾರ್ಮಸಿ ಕಾಲೇಜು ಎಸ್ ಎಸ್ ಕಳಪಟ್ಟಿಯವರ ಹೆಸರಲ್ಲಿ ನಡೆಯುವಂಥ ಫಾರ್ಮಸಿ ಕಾಲೇಜು ಕೆಲವು ವಿದ್ಯಾಸಂಸ್ಥೆಗಳು ಇಲ್ಲಿ ನಡೀತವೆ ಇದರ ಕಟ್ಟಡ ಇರುವಂಥ ಎಲ್ಲ ಜಾಗ ಕೂಡ ಸಂಸ್ಥೆಯ ಮಾಲ್ಕಿ ಜಮೀನಿದೆ ಇಲ್ಲಿದು ಈ ಸಂಸ್ಥೆಯಲ್ಲಿ ಏನು ನಾವು ಕಟ್ಟಡ ಕಟ್ಟಿದ್ದೀವಿ ಇದೆಲ್ಲನೂ ಕೂಡ ಸಂಸ್ಥೆಯ ಮಾಲ್ಕಿ ಜಮೀನು ಸಂಸ್ಥೆಯದೇ ಜಮೀನು ಆದರೆ ಇದರ ಹಿಂದೆ ಇರುವಂಥ ನಾಲ್ಕುನೂರ ಐವತ್ತೆಂಟು ಬಾರ್ ಒನ್ ಸರ್ವೆ ನಂಬರು ಮೂರು ಎಕರೆ ಆರು ಗುಂಟೆ ಒಂದು ಗುಂಟೆ ಫೋಟೋ ಖರಾಬ್ ತೆಗೆದ್ರೆ ಮೂರು ಎಕರೆ ಐದು ಗುಂಟೆ ಏನಿದೆ ಅದು ಮೊದಲಿಗೆ ಲೀಸ್ ಜಮೀನಿತ್ತು ಅದು ಕೂಡ ಶಾಲೆಯ ಗ್ರೌಂಡು ಅಂತ ಹೇಳಿ ನೋಂದಣಿ ಕೂಡ ಆಗಿತ್ತು ಇದು ಕುಲಕರ್ಣಿ ಅನ್ನುವ ಮನೆತನದವರು ಎರಡು ಸಾವಿರದ ಒಂದರಲ್ಲಿ ಅವರಿಗೆ ಐವತ್ತು ಸಾವಿರ ರೂಪಾಯಿ ತೆಗೆದುಕೊಂಡು ನಾಲ್ಕು ಜನ ಏನು ಅವರು ವಾರಸದಾರಿದ್ದರು ಇದನ್ನು ಖಾಯಂ ತನಿಖವಾಗಿ ಸಂಸ್ಥೆಗೆ ಬಿಟ್ಟು ಕೊಟ್ಟಿದ್ದಾರೆ ಇದು ಸಂಸ್ಥೆಗೆ ಬಿಟ್ಟು ಕೊಟ್ಟ ಮೇಲೆ ಇದನ್ನು ಸಂಸ್ಥೆಯ ಗ್ರೌಂಡ್ ಅಂತಲೇ ನಾವು ಟ್ರೀಟ್ಮು ಮಾಡ್ತಾ ಇದ್ದೀವಿ ಇದೆಲ್ಲದರ ಮಧ್ಯೆ ಯಾರೋ ಇಬ್ಬರು ಇಬ್ಬರು ಖಾಸಗಿ ವ್ಯಕ್ತಿಗಳು ಈ ಸಂಸ್ಥೆಯ ಏನು ಆ ಲೀಸ್ ಜಮೀನಿತ್ತು ಈ ಲೀಸ್ ಮುಗಿಬೇಕಾದ್ರೆ ಇನ್ನು ಇಪ್ಪತ್ತೆರಡು ವರ್ಷ ಇದೆ ಲೀಸು ತೊಂಬತ್ತೊಂಬತ್ತು ವರ್ಷ ಲೀಸ್ ಇದ್ದಂಥ ಈ ಸಂಸ್ಥೆದು ಇನ್ನೂ ಇಪ್ಪತ್ತೆರಡು ವರ್ಷ ಲೀಸ್ ಇದೆ ಆ ಲೀಸ್ ಮುಗೀಲಾದನೇ ಇಬ್ಬರು ಖಾಸಗಿ ವ್ಯಕ್ತಿಗಳು ಈ ಮೂರು ಎಕರೆ ಐದು ಗುಂಟೆ ಜಮೀನನ್ನು ಖರೀದಿ ಮಾಡಿ ತಮ್ಮ ಹೆಸರು ಹಚ್ಕೊ ಹಚ್ಚಬೇಕು ಅಂತ ಪ್ರಯತ್ನ ಮಾಡಿದ್ರು ಅದನ್ನು ಒಂದು ಕಾಲದಲ್ಲಿ ಹಚ್ಕೊ ಹಚ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗಿದ್ದರೆ ಕತ್ತೆ ಮತ್ತದ ಶಾಲೆಯ ಗ್ರೌಂಡು ಹೈಸ್ಕೂಲಿನ ಶಾಲೆಯ ಸಂಸ್ಥೆಯ ಗ್ರೌಂಡ್ ಅಂತಾನೆ ಅದನ್ನು ತೀರ್ಮಾನ ಮಾಡಲಾಯಿತು ಸಾವಿರದ ಒಂದರಲ್ಲಿ ನಾನು ಹೇಳಿದೆ ಅದನ್ನು ರಾಜಿ ಡಿಗ್ರಿ ಆಗ್ಯಾದ ಕೋರ್ಟ್ನಲ್ಲಿ ರಾಜಿ ಡಿಗ್ರಿಯಾಗಿ ನಮ್ಮ ಹೆಸರಲ್ಲೇ ಸಂಸ್ಥೆಯ ಗ್ರೌಂಡ್ ಅಂತ ಆಗ್ಯದ ಅದನ್ನು ಇಪ್ಪತ್ತೆರಡು ವರ್ಷದ ನಂತರ ಲೀಸ್ ಮುಗಿದ್ರೂ ಕೂಡ ಆ ಜಮೀನು ಸಂಸ್ಥೆಯ ಮಾಲ್ಕಿ ಜಮೀನು ಆಗುತ್ತೆ ಇದರಲ್ಲಿ ಯಾವ ಏನೂ ಇಲ್ಲ ಅಧಿಕಾರ ಮನುಷ್ಯನಿಗೆ ಶಾಶ್ವತ ಅಲ್ಲ ಅಧಿಕಾರ ಎದಕ್ಕೆ ಬಂದಿರ್ತತಿ ಅಂದ್ರೆ ಹೋಗಕ್ಕೆ ಬಂದಿರ್ತತಿ ಮನುಷ್ಯ ಎದಕ್ಕೆ ಹುಟ್ಟಿರ್ತಾನೆ ಸಹಾಯಕ್ಕೆ ಸಹಾಯ ಹುಟ್ಟಿರ್ತಾನೆ ಇದನ್ನು ನಾವು ನೆನಪಿನಲ್ಲೇ ಇಟ್ಕೊಂಡು ಕೆಲಸ ಮಾಡಿದ್ರೆ ಇರುವಾಗ ಏನು ಒಳ್ಳೆಯ ಕೆಲಸ ಮಾಡ್ತೀವಿ ಇದು ಭಾಳ ಮುಖ್ಯವಾದಂಥದ್ದು ಅಧಿಕಾರಿ ಇರುವಾಗ ನಾವು ಎಷ್ಟು ಒಳ್ಳೆ ಕೆಲಸ ಮಾಡಿದ್ವಿ ಜೀವಿತಾವಧಿಯಲ್ಲಿ ಹುಟ್ಟು ಮತ್ತು ಸಾವಿನ ಮಧ್ಯದಲ್ಲಿ ಏನು ಒಳ್ಳೆಯ ಕೆಲಸ ಮಾಡಿದ್ವಿ ಇದು ಶಾಶ್ವತವಾಗಿ ಉಳಿಯುವಂಥದ್ದು ಇಂಥ ಉದ್ಘಟ್ಟತನದ ಕೆಲಸ ಯಾರೂ ಮಾಡಬಾರ್ದು ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಈಗಾಗಲೇ ಕರ್ನಾಟಕ ಹೈಕೋರ್ಟು ಇದಕ್ಕೆ ಸ್ಟೇ ಕೊಟ್ಟ ಇದು ಸ್ಟೇ ಕೊಟ್ಟದ್ದನ್ನು ನಿನ್ನೆ ಎಸ್ ಪಿ ಅವರಿಗೆ ಮತ್ತು ಎಲ್ಲರಿಗೂ ಕೂಡ ನಾವು ಕೊಟ್ಟಿದ್ದೇವೆ ಬೋಗಸ್ ಅಟ್ರಾಸಿಟಿ ಮಾಡ್ತಕ್ಕಂಥ ಕೆಲಸ ಆಗಿದೆ ಅದು ಬೋಗಸ್ ಅಟ್ರಾಸಿಟಿ ಬೋಗಸ್ ಇದ್ದಾಗ ಯಾರನ್ನೂ ಅರೆಸ್ಟ್ ಮಾಡೋಕ್ಕೆ ಬರುವುದಿಲ್ಲ ಅಂಥೇಳಿ ಅದು ಕಾನೂನನ್ನು ಕೂಡ ನಾವು ಕೇಳಿದ್ದೀವಿ ಮುಂದೂ ಕೂಡ ನಿನ್ನೆ ರಾತ್ರಿ ಏಕಾಏಕಿ ಏನು ಕಂಪೌಂಡ್ ಹೊಡೆದಾಗ ನೋಡಿರಿ ಎರಡು ಹಿಟಾಚಿ ಎರಡು ಜೆ ಸಿ ಬಿ ಮತ್ತು ಕಾರು ಜೀಪು ಯಾವಕ್ಕೂ ನಂಬರ್ ಇಲ್ಲ ಎಲ್ಲ ನಂಬರ್ ಪ್ಲೇಟ್ ತೆಗೆದು ಏಕಾಏಕಿ ಬಂದು ಆ ಕಾಂಪೌಂಡನ್ನು ಹೊಡೆಯುವಂಥ ಕೆಲಸ ಏನು ಮಾಡಿದ್ದೀರಿ ನೀವು ಅವ್ರ ಮೇಲೆ ಯಾರು ಈ ಇದ್ರ ಇದರೊಳಗೆ ಪಾರ್ಟಿ ಇದ್ದೀರಿ ನೂರಕ್ಕೆ ನೂರಷ್ಟು ನಾವು ಡಿಫಾರ್ಮೇಷನ್ ಕೇಸ್ ಹಾಕ್ತೀವಿ ಏನು ಏನತ್ತರ ಕನ್ನಡವಾಗುಗದ್ಯಮೆ ಹಾಕ್ತೀವಿ ಈಗಾಗಲೇ ನಾವು ಮೂವ್ ಮಾಡಿದ್ದೀವಿ ಅವ್ರ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ ಕೋರ್ಟಿನ ಸ್ಟೇ ಇರುವಾಗ ಈ ರೀತಿ ಮಾಡಿದರೆ ಕಂಟೆಂಪ್ಟ್ ಆಫ್ ಕೋರ್ಟನ್ನು ನಾವು ಮಾಡಿದ್ದೀವಿ ಆಗಲೇ ಮಾಡ್ತೀವಿ ಮತ್ತು ಅಧಿಕಾರಿಗಳಿಗೂ ನಾನೇ ಹೇಳೋಕ್ಕೆ ಬಯಸ್ತೀನಿ ಯಾರದೋ ಮಾತು ಕೇಳಿ ಕಾನೂನು ಬಿಟ್ಟು ಕೆಲಸ ಮಾಡಿದರೆ ನೀವು ಕಂಟೆಂಪ್ಟಿಗೆ ಒಳಪಡ್ತೀರಿ ಅಧಿಕಾರಿಗಳು ಕೂಡ ಕಾನೂನುಬದ್ಧವಾಗಿ ಏನದ ಆ ಕೆಲಸ ಮಾಡಬೇಕು ಸರ್ಕಾರ ಇರ್ತಾವು ಹೊಕ್ಕವು ಅಧಿಕಾರ ಇರ್ತದ ಹೊಕ್ಕದು ಆದರೆ ಕಾನೂನು ಬಿಟ್ಟು ಕೆಲಸ ಮಾಡುವಂಥದ್ದು ಇದು ಯಾವ ಕಾಲಕ್ಕೂ ಆಗಬಾರ್ದು ಅಧಿಕಾರಿಗಳಿಗೂ ಕೂಡ ನಾನು ಮನವಿ ಮಾಡ್ತೇನೆ ಮನವಿ ಮಾಡ್ತೇನೆ ಯಾರು ಕೂಡ ಯಾರಿಗೋ ಮಾತು ಕೇಳಿ ಇಲ್ಲದ ನೀವೇನಾದರೂ ಮಾಡಿದಿರಿ ಅಂದ್ರೆ ಇದಕ್ಕೆ ಹೊಣೆಗಾರ ನಾಳೆ ನೀವು ಹಾಕಿ ಅಧಿಕಾರಿಗಳ ಹೊಣೆಗಾರ ಹಾಕಿ ಬೇರೆಯವರು ಯಾರೂ ಆಗೋದಿಲ್ಲ ನಿಮ್ಮ ಮೇಲೆ ಕೂಡ ಕಂಟೆಂಪ್ಟ್ ಪ್ರೊಸಿಡಿಂಗ್ಸ್ ನಾವೀಗಾಗಲೇ ಮೂವ್ ಮಾಡಿದ್ದೀವಿ ಆ ಕಂಟೆಂಪ್ಟ್ನಲ್ಲಿ ಏನೇನು ಬರ್ತದ ಅದು ಮುಂದಿನ ದಿನಮಾನದಲ್ಲಿ ನಿಮಗೂ ಗೊತ್ತಾಗುತ್ತೆ ಮತ್ತು ಇದಕ್ಕೆ ನಾವು ಕಾನೂನಿನ ಪ್ರಕಾರ ಮುಂದೇನು ಮಾಡ್ತೀವಿ ಅನ್ನೋದನ್ನು ನಾವೀಗ ಹೇಳೋದಿಲ್ಲ ಕಾನೂನಿನ ಪ್ರಕಾರ ನಾವೆಲ್ಲ ಲಾಯರ್ಗಳ ಜೊತೆ ಕನ್ಸಲ್ಟ್ ಮಾಡಿವಿ ಕಾನೂನಿನ ಪ್ರಕಾರ ಏನು ಕ್ರಮ ಕಾನೂನು ಬಿಟ್ಟು ನಾವೇನು ಮಾಡೋದಿಲ್ಲ ಕಾನೂನಿನ ಪ್ರಕಾರ ಏನು ಕ್ರಮ ತಗೋಬೇಕು ಏನು ಕೆಲಸ ಮಾಡಬೇಕು ಸಂಸ್ಥೆಯ ಹಿತದೃಷ್ಟಿಯಿಂದ ನಿಶ್ಚಿತವಾಗಿ ನಾವು ಮಾಡ್ತೀವಿ ಅನ್ನೋದನ್ನು ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬೇರೆ ಧನ್ಯವಾದ ಎಲ್ಲರಿಗೂ